ಕರ್ನಾಟಕದ ಬೆಳಗಾವಿಯ ಸುಳಿಗಾ ಗ್ರಾಮದಲ್ಲಿ ಕನ್ನಡ ಬಾವುಟವನ್ನು ಸುಟ್ಟು ವಿರೂಪಗೊಳಿಸಿದ ದುಷ್ಕರ್ಮಿಗಳನ್ನು ಬಂಧಿಸುವಂತೆ ಜೆಡಿಯು ಕಾರ್ಯದರ್ಶಿ ಶಶಿಕುಮಾರ್ ಗೌಡ shivamogga ಜಿಲ್ಲಾಧಿಕಾರಿಗೆ ಮನವಿ ಮಾಡಿದರು. ಮಾಧ್ಯಮದ ಜೊತೆ ಮಾತನಾಡಿದ ಅವರು, ಭಾರತದ ರಾಷ್ಟ್ರಧ್ವಜಕ್ಕೆ ಯಾವ ರೀತಿಯ ಕಾನೂನಿನ ಗೌರವವಿದೆ ಅದೇ ರೀತಿಯಲ್ಲೇ ನಮ್ಮ ಕರ್ನಾಟಕದ ನಾಡಧ್ವಜಕ್ಕೂ ಸ್ಥಾನಮಾನ ನೀಡಬೇಕು. ಕನ್ನಡ ಬಾವುಟವನ್ನು ಸುಟ್ಟು ವಿರೂಪಗೊಳಿಸಿದ ದುಷ್ಕರ್ಮಿಗಳ ಬಗ್ಗೆ ಕಠಿಣ ಕ್ರಮ ಕೈಗೊಳ್ಳಬೇಕು. ಜೊತೆಗೆ ಈ ರೀತಿಯ ಘಟನೆಗಳು ಮತ್ತೆ ಆಗಬಾರ್ದು ಅಂದ್ರೆ ಸರ್ಕಾರ ಕಠಿಣ ಕ್ರಮ ಕೈಗೊಳ್ಳಬೇಕು. ಕರ್ನಾಟಕ ರಾಜ್ಯದ ನಾಡು, ನುಡಿ, ನೆಲ, ಜಲ, ಭಾಷೆಯ ಬಗ್ಗೆ ಧ್ವನಿ ಎತ್ತಿದವರನ್ನ ಬಂಧಿಸಿರುವುದನ್ನು ಖಂಡಿಸಿ ಕೇಸ್ಗಳನ್ನ ವಜಾ ಮಾಡುವಂತೆ ಒತ್ತಾಯಿಸಿ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರಿಗೆ ಮನವಿ ಮಾಡಿದ್ರು. ಈ ಬಗ್ಗೆ ಕ್ರಮ ಕೈಗೊಳ್ಳದಿದ್ರೆ ಉಗ್ರ ಹೋರಾಟ ಮಾಡಲಾಗುವುದು ಎಂದು ಎಚ್ಚರಿಕೆ ನೀಡಿದರು.
ನಾವೆಲ್ಲರೂ ಕೂಡ ಮಾನ್ಯ ಮುಖ್ಯಮಂತ್ರಿಗಳಿಗೆ shivamogga ಜಿಲ್ಲಾಧಿಕಾರಿಗಳ ಮುಖಾಂತರ ಒಂದು ಮನವಿಯನ್ನು ಮಾಡ್ತಾ ಇದ್ದೇವೆ. ಮನವಿಯ ವಿಚಾರ ಏನಂತಂದ್ರೆ, ಈಗ ನಮ್ಮ ದೇಶದ ತ್ರಿವರ್ಣ ಧ್ವಜಕ್ಕಿರ್ತಕ್ಕಂಥ ಸೂಕ್ತ ಸ್ಥಾನ ಮಾನ ಕಾನೂನು ಗೌರವಗಳನ್ನ ಅದೇ ರೀತಿ ನಮ್ಮ ಕನ್ನಡದ ಬಾವುಟಕ್ಕೆ, ನಮ್ಮ ನಾಡ ಬಾವುಟಕ್ಕೆ ನೀಡಬೇಕು. ಇಲ್ಲದೆ ಹೋದಲ್ಲಿ ಈಗಾಗಲೇ ಬೆಳಗಾವಿನಲ್ಲಿ ಇರ್ತಕ್ಕಂಥ ಸುಳ್ಗ ಗ್ರಾಮದಲ್ಲಿ ಸುಟ್ಟಾಕಿದ್ದಾರೆ, ನಮ್ಮ ಬಾವುಟವನ್ನ ವಿರೂಪ ಮಾಡಿದ್ದಾರೆ, ಅದನ್ನ ಅರ್ಧ ಹಾಕಂತ ಕೆಲಸ ನಡೀತಾ ಇದೆ. ಅಂಥವ್ರ ಅಂಥವ್ರ ವಿರುದ್ಧ ಸೂಕ್ತ ಕ್ರಮ ತಗೊಂಡು ಅವ್ರನ್ನ ಬಂಧಿಸ್ಬೇಕು. ಅವ್ರು ಬಂಧಿಸ್ಬೇಕು ಅಂತಂದ್ರೆ ನಮ್ಮ ನಾಡ ಬಾವುಟಕ್ಕೆ ಸೂಕ್ತ ಕಾನೂನು ಗೌರವ ಸಿಗಬೇಕು. ಇಲ್ದಲೇ ಹೋದಲ್ಲೇ ಅದು ಯಾವುದೇ ಕಾರಣಕ್ಕೂ ಆಗಲ್ಲ. ಹಿಂದೆ ನಮ್ಮ ಮುಖ್ಯಮಂತ್ರಿಗಳು ಯಾರು ಇವತ್ತು ಸಿದ್ದರಾಮಯ್ಯ ಮುಖ್ಯಮಂತ್ರಿಗಳಿದ್ದಾರೆ, ಹಿಂದೆ ಅವರು ಸಾವಿರದ ಒಂಬೈನೂರ ಎಂಬತ್ತೊಂದನೇ ಇಸ್ವಿನಲ್ಲಿ ಕರ್ನಾಟಕ ಕಾವಲು ಸಮಿತಿ ಅಧ್ಯಕ್ಷರಾಗಿದ್ರಿ. ಕನ್ನಡ ಉಳಿಸಿ ಬೆಳೆಸುವಂಥ ಕೆಲಸಗಳಾಗಬೇಕು, ಅದಾಗ್ತಾ ಇಲ್ಲ. ನೀವು ಮುಖ್ಯಮಂತ್ರಿ ಆಗಿದ್ದೀರಾ, ಈ ಎರಡನೇ ಅವಧಿಲಿ ನಿಮ್ಮ ಅವಧಿ ಮುಗಿಯೋಷ್ಟರಲ್ಲಿ ನಮ್ಮ ಕನ್ನಡ ಬಾವುಟಕ್ಕೆ ಒಂದು ಸೂಕ್ತ ಸ್ಥಾನಮಾನ ಕಾನೂನು ಕ್ರಮ ತಗೊಳ್ಳೇಬೇಕು. ಇಲ್ಲದೆ ಹೋದಲ್ಲಿ ನಾವೆಲ್ಲರೂ ಕೂಡ.